ಅಧ್ಯಾಯ-2, ಶ್ಲೋಕ-8. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್. ಪ್ರಪಶ್ಯಾಮಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಮಮಾಪನುದ್ಯಾತ್. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್. ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ಅವಾಪ್ಯ ಅವಾಪ್ಯ ಭೂಮಾವಸಪತ್ನಮೃದ್ಧಂ ಭೂಮಾವಸಪತ್ನಮೃದ್ಧಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ ಚಾಧಿಪತ್ಯಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಹೇಳಿಕೊಡುವುದನ್ನು ಅನುಸರಿಸಿ. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್. ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್. ನ ಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್. ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ.
ಶ್ಲೋಕದ ಅರ್ಥವನ್ನು ತಿಳಿಯೋಣ. ನನ್ನ ಇಂದ್ರಿಯಗಳನ್ನು ಒಣಗಿಸುತ್ತಿರುವ ಈ ದುಃಖವನ್ನು ಹೋಗಲಾಡಿಸಲು ನನಗೆ ಮಾರ್ಗವೇ ಕಾಣ್ತಿಲ್ಲ. ಭೂಮಿಯಲ್ಲಿ ಸಮೃದ್ಧವಾದ ಸಾಟಿಯೇ ಇಲ್ಲದ ರಾಜ್ಯವನ್ನು ಗೆದ್ದುಕೊಂಡರೂ ಮತ್ತು ಸ್ವರ್ಗದಲ್ಲಿರುವ ದೇವತೆಗಳ ಪ್ರಭುತ್ವದಂತಹ ಪ್ರಭುತ್ವವನ್ನು ಪಡೆದುಕೊಂಡರೂ ನಾನು ಈ ದುಃಖವನ್ನು ಹೋಗಲಾರಿಸಿಕೊಳ್ಳಲಾರೆ. ಅರ್ಜುನನ ಮಾನಸಿಕ ದುಃಖವು ಆತನ ಇಂದ್ರಿಯಗಳನ್ನೆಲ್ಲ ದಹಿಸುವಂತೆ ಕಾಣುತ್ತೆ. ಮನಸ್ಸು ಬೇಗುದಿಗೊಂಡಾಗ ಇಂದ್ರಿಯಗಳಿಗೆ ಪ್ರಪಂಚವನ್ನ ಸರಿಯಾಗಿ ಗ್ರಹಿಸುವ ಶಕ್ತಿ ಹಾರಿ ಹೋಗ್ಬಿಡುತ್ತೆ. ಶೈಕ್ಷಣಿಕ ಜ್ಞಾನ, ವಿದ್ವತ್ತು, ಉನ್ನತ ಸ್ಥಾನ ಮೊದಲಾದವೆಲ್ಲ ಬದುಕಿನ ಸಮಸ್ಯೆಗಳನ್ನ ಬಿಡಿಸೋದರಲ್ಲಿ ನಿರರ್ಥಕವಾಗತ್ತೆ. ಮನಸ್ಸಿನ ಸಮಸ್ಯೆಯನ್ನ ಬಗೆಹರಿಸಿ ಅದು ಸಮಾಧಾನ ಮತ್ತು ಶಾಂತಿಯಿಂದಿರುವಂತೆ ಮಾಡೋದಿಕ್ಕೆ ಯಾರಿಗಾದರೂ ತವಕ ಇರೋದು ಸಹಜವೇ. ಅರ್ಜುನನು ಇದೇ ರೀತಿ ಸ್ವಲ್ಪ ಸಮಾಧಾನ ಪಡೆಯೋದಿಕ್ಕೆ ಪ್ರಯತ್ನಿಸಿದ. ಆದರೆ ಅವನ ದುಃಖವು ಹೊರಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದೇ ಅಲ್ಲ. ಇದನ್ನ ಅವನ ಮಾತುಗಳಲ್ಲೇ ಅವನು ಸಾಕಷ್ಟು ಸೂಚಿಸಿದ್ದಾನೆ. ಒಂದು ವೇಳೆ ಭೂಲೋಕವೆಲ್ಲ ತನ್ನ ರಾಜ್ಯಾಧಿಪತ್ಯದಲ್ಲಿ ಬಂದರೂ, ದೇವತೆಗಳಿಗೆಲ್ಲ ತಾನು ಒಡೆಯನಾದರೂ ಸಹ ತನ್ನ ದುಃಖವನ್ನು ಅದು ತೊಡೆದು ಹಾಕಲಿಕ್ಕಿಲ್ಲ ಅಂತ ಅವನು ಕಂಡುಕೊಂಡಿದ್ದಾನೆ. ಅವಾಪ್ಯ ಭೂಮಾ ವಸಪತ್ನ ಮೃದ್ಧಂ ರಾಜ್ಯಂ. ಭೂಮೌ ಅಂದ್ರೆ ಭೂಮಿಯಲ್ಲಿ, ಅಸಪತ್ನಂ ಅಂದ್ರೆ ಶತ್ರುರಹಿತ, ವೈರಿಗಳಿಲ್ಲದ, ವೃದ್ಧಂ ಅಂದ್ರೆ ಸಮೃದ್ಧವಾದ, ಈ ಭೂಮಿಯಲ್ಲಿ ಶತ್ರುಗಳಿಲ್ಲದ, ಸುರಾಣಾಂ ಅಪಿಚಾಧಿಪತ್ಯಂ. ಸುರಾಣಾಂ ಅಂದ್ರೆ ದೇವತೆಗಳ, ಅಧಿಪತ್ಯಂ ಅಧಿಪತ್ಯವನ್ನು, ದೇವತೆಗಳ ಮೇಲೆ ಒಡೆತನವನ್ನ ಹೊಂದಿದರೂ ಮಮಾಪನುದ್ಯಾತ್ ಯತ್ ಶೋಕಂ ಉಚ್ಚೋಷಣಂ ಇಂದ್ರಿಯಾಣಾಂ. ಮಮ ಅಂದ್ರೆ ನನ್ನ, ಶೋಕಂ ಅಂದ್ರೆ ದುಃಖವನ್ನು, ಅನುಪದ್ಯಾತ್ ದೂರ ಮಾಡಬಹುದೋ, ಯತ್ ಯಾವ ಉಪಾಯವಿದೆಯೋ, ಇಂದ್ರಿಯಗಳನ್ನು ಸೊರಗಿಸುತ್ತಿರುವ ಈ ನನ್ನ ಶೋಕವನ್ನು ಹೋಗಲಾಡಿಸುವುದು ಯಾವುದೋ ಅಂಥದ್ದನ್ನು ನಹಿ ಪ್ರಪಶ್ಯಾಮಿ ನಾನು ಕಾಣೆ ಅಂತ ಹೇಳ್ತಿದ್ದಾನೆ. ಶೋಕ ಅಥವಾ ದುಃಖ ನಮ್ಮ ಇಂದ್ರಿಯಗಳನ್ನ ಶೋಕಿಸುವಂಥದ್ದು. ಇದುವರೆಗೆ ಅರ್ಜುನ ಕೇವಲ ತನ್ನ ಪ್ರಯೋಜನದ ದೃಷ್ಟಿಯಿಂದ ಈ ಯುದ್ಧವನ್ನ ನೋಡ್ತಿದ್ದ. ಇನ್ನು ಮೇಲೆ ಇದನ್ನ ಗೌಣ ಮಾಡಿ ಭೂಮ ದೃಷ್ಟಿಯಿಂದ, ಸತ್ಯ ಅಥವಾ ಧರ್ಮದ ದೃಷ್ಟಿಯಿಂದ ನೋಡಬೇಕಾಗಿದೆ.
ಯಾವಾಗಲೂ ದೃಷ್ಟಿ ಬದಲಾವಣೆ ಆಗುವಾಗ, ಕೆಳಗಿನಿಂದ ಮೇಲಿನ ದೃಷ್ಟಿಯ ಕಡೆ ಹೋಗುವಾಗ ಮನಸ್ಸಿನಲ್ಲಿ ದೊಡ್ಡದೊಂದು ಆಂದೋಲನವಾಗುತ್ತೆ. ಮೇಲಿನ ದೃಷ್ಟಿಗೆ ಹತ್ತಬೇಕಾದ್ರೆ ಕೆಳಗಿನ ದೃಷ್ಟಿಗೆ ಪ್ರಿಯವಾಗಿರುವುದನ್ನೆಲ್ಲ ತ್ಯಜಿಸಬೇಕಾಗತ್ತೆ. ಹೊಸ ದೃಷ್ಟಿಗೆ ಹೊಂದಿಕೊಳ್ಳುವ ತನಕ ಚೇತನ ಬಾಡಿ ಹೋದಂತೆ ಇರುತ್ತೆ. ಇದನ್ನ ಹೇಗೆ ಕಂಪೇರ್ ಮಾಡ್ತಾರೆ ಅಂದ್ರೆ, ತವರು ಮನೆಯಲ್ಲಿ ಬೆಳೆದ ಹೆಣ್ಣು ಮಗಳು ಮದುವೆಯಾಗಿ ಗಂಡನ ಮನೆಗೆ ಪ್ರಥಮ ಬಾರಿ ಹೊರಟಂತೆ. ಇಷ್ಟು ದಿನ ಬೆಳೆದ ಸ್ಥಳ, ಒಡ ಹುಟ್ಟಿದ ಸಹೋದರ ಸಹೋದರಿಯರು ಎಲ್ಲರನ್ನೂ ಬಿಟ್ಟು ಕೈ ಹಿಡಿದವನ ಊರಿಗೆ ಹೋಗ್ಬೇಕು. ಸುಮ್ಮನೆ ತವರು ಮನೆಯಲ್ಲಿ ಇನ್ನು ಮೇಲೆ ಇರುವಂತೆ ಇಲ್ಲ. ಗಂಡನ ಮನೆಗೆ ಹೋಗ್ಬೇಕಾದ್ರೆ ಕಂಬನಿ ದುಂಬಿ ಹಿಂದೆ ನೋಡ್ತಾ ನೋಡ್ತಾ ಮುಂದೆ ಹೋಗ್ತಾಳೆ. ಅರ್ಜುನನಿಗೂ ಇಂತಹ ಒಂದು ಸನ್ನಿವೇಶ ಬಂದಿದೆ. ಭೂಲೋಕದ ಒಡೆತನ ಮಾತ್ರವಲ್ಲ, ದೇವತೆಗಳ ಮೇಲೆ ಒಡೆತನ ಬಂದರೂ ಅವನಿಗೆ ತೃಪ್ತಿಯಾಗುವಂತಿಲ್ಲ, ಮಾಡುವ ಕೆಲಸವನ್ನ ಬಿಡುವಂತಿಲ್ಲ. ಆದರೆ ಅದನ್ನ ಮಾಡುವ ದೃಷ್ಟಿಯ ಬದಲಾವಣೆ ಆಗಬೇಕಾಗಿದೆ. ಕೇವಲ ರಾಜ್ಯ ಲಾಭಕ್ಕಾಗಿ ಯುದ್ಧ ಮಾಡೋದಿಕ್ಕೆ ಅರ್ಜುನ ಹೊರಟ. ಆದರೆ ಪರಮಾತ್ಮ ಈಗ ಅವನನ್ನ ಧರ್ಮ ಸಂಸ್ಥಾಪನೆಗೆ ಒಂದು ನಿಮಿತ್ತವಾಗಿರಲು ಉಪಯೋಗಿಸ್ಕೊಳ್ತಿದ್ದಾನೆ. ತಾನೊಂದು ನಿಮಿತ್ತ, ಅದರಿಂದ ಬರುವ ಫಲಾಫಲಗಳು ತನಗಲ್ಲ ಅನ್ನೋ ಭಾವನೆ ಅವನಲ್ಲಿ ದೃಢವಾಗಬೇಕು. ಈಗ ಇರುವ ಸ್ಥಿತಿಯಲ್ಲಿ ತೀವ್ರ ಅತೃಪ್ತಿ ಇದೆ. ಯಾವ ದೃಷ್ಟಿಯ ಮೇಲೆ ನಿಂತು ಕೆಲಸ ಮಾಡಿದರೆ ಆ ಅತೃಪ್ತಿ ಮಾಯವಾಗುವುದೋ ಅದನ್ನು ತಿಳಿದುಕೊಳ್ಳೋದಿಕ್ಕೆ ಶ್ರೀಕೃಷ್ಣನನ್ನ ಬೇಡ್ತಿದ್ದಾನೆ. ತೀವ್ರ ಅತೃಪ್ತಿಯೇ ಅಂಕುಶ ನಮ್ಮನ್ನ ಮುಂದೆ ಹೋಗುವಂತೆ ದೂಡಬೇಕಾದ್ರೆ, ಜೀವನದಲ್ಲಿ ಎಲ್ಲಿ ಎಂದು ಅತೃಪ್ತಿ ಇದೆಯೋ ಅದನ್ನು ತೃಪ್ತಿಪಡಿಸುವ ಚೈತನ್ಯವೂ ಕಾದಿದೆ. ಇದೊಂದು ವಿಧಿ ನಿಯಮ. ಮುಂದೆ ಹೇಗೆ ಶ್ರೀಕೃಷ್ಣ ಅರ್ಜುನನ ಅತೃಪ್ತಿಯನ್ನ ಹೋಗಲಾಡಿಸುವನು ಅನ್ನೋದನ್ನ ನೋಡ್ತೀವಿ.